ಮಗ ಮಗ, ಶೋಭಾ ಶೋಭಾ.
ಓ ಅಪ್ಪ, ಈಗ ಬಂದ ಬವಳಿಕೆ.
ಒಳಗೆ ಬಂದು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ಎಲ್ಲ ಅವಳು?
ಅದಕ್ಕಪ್ಪ ನಡಿ ಒಳಿಕೆ ಬರ್ತದೆ, ಅದೆಲ್ಲ ಹೋಗದೆ ಅವ್ರ ಮನೆ ತಕ್ಕೆ.
ದರದ್ರ ಮುಂಡೆ ಮನೆ ಮನೆ ಸುತ್ತುತ್ತಾ ನಿಂತಿದ್ದಾಳೆ ಇಲ್ಲಿ, ಮನೆ ಮನೆ ಸುತ್ಕೊಂಡು. ದರದ್ರ ಬೇವರ್ಸಿ ಬಡ್ಡಿ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಬಡ್ಡಿಗೆ ಮಾತ್ರ. ಅಲ್ಲ, ಅಲ್ಲಿ ತುಂಬುದು ಮನೇಲಿ ಬಸ್ರಿ ಹೆಂಗ್ಸ್ ಮಡಿಕೊಂಡು ಎಲ್ಲಾರಿಯ ಅಚ್ಚುಕಟ್ಟಾಗಿ ನೋಡ್ಕೊಳಕ್ ಕಂಡಿವ್ನಿ. ಹಾಂ, ಇವಳು ಇಲ್ಲಿ ಬಂದು ಕೂತ್ಕೊಂಡು ಮನೆ ಮನೆ ತಿರ್ಕೊಂಡು ನಿಂತ್ಕೊಳಕ್ ನಿಂತಿದ್ದಾಳೆ ಇಲ್ಲಿ. ಏನು ಮಾಡಕ್ಕೆ ಕೆಲಸ ಇಲ್ವಾ?
ಏ ಅಪ್ಪ, ನಾನು ಕುಟ್ಟೇನ್ ಮಾತು ನಿಂದು ಬರ್ತದಲ್ಲ, ಕೇಳುವೆ ಬಾ ನೀನು. ನಡಿಯಪ್ಪ ಒಳಿಕೆ.
ಹೊರಗೆ ಕೇಳೋದನ್ನ ಒಳಕ್ಕೆ ನೀನು ಕೇಳಿದ್ರೆ ಇನ್ಯಾರು ಕೇಳನೆ? ಹೇಳ್ಬೇಕಾಗಿತ್ತು ನೀನು. ಹೋಗಲಿ, ಅದಕ್ಕೆ ಒಂದೇ ಅದೇ, ಅದಕ್ಕೆ ಭಂಗ ಮಾಡ್ಕೊಡಕ್ಕೆ ಡಾಕ್ಟ್ರು ಕೆಲಸ ಮಾಡ್ಬೇಡ ಅಂತಂದವ್ರೆ, ಹೋಗಿ ಭಂಗ ಮಾಡ್ಕೊಡೋಕು ಅಂತ ಹೇಳಕತ್ತಿತ್ತು ನೀನು. ನೀನು ಹೇಳ್ತಾರೆ ಇನ್ಯಾರು ಹೇಳಾರು?
ದೊಳ ಸರಿ ಕಣಪ್ಪ, ಮನೆ ಮಕ್ಳಿಗೆ ಬಂದವ್ರನ್ನ ಯಾಕೆ ಬಂದಿದ್ದೀವಿ ಹೋಗುವಂತ ಓಡ್ಸಕ್ಕಾಗದ? ನೀವಾರೇ ಜಗಳ ಮಾಡಿ ಓಡಿಸ್ತಿದ್ರಿ, ನಾವು ಓಡ್ಸವಪ್ಪ. ಅದಕ್ಕಪ್ಪ ಉನ್ ನೀನು ಬೋದಿ ಆಡಿ ಯಾಕೆ ಬೈಬೇಕಾಗಿತ್ತು ನೀವು? ಯಾಕೆ ಆಡ್ಬೇಕಾಗಿತ್ತು ನೀವು? ಯಾಕಪ್ಪ? ಆ ಬೋದಿ ಆಡಿ ಕಳಿಸ್ಬೇಕು ಅನ್ನೋದೇನಿತ್ತು? ಯಾಕೆ ಗಂಡ ಹೆಂಡ್ತಿ ಜಗಳಕ್ಕೆ ಬಿದ್ದಿದ್ರಂತಲ್ಲ, ಹಣ್ಣು ಬಿದ್ದಿದ್ದಂತೆ, ಅದಕ್ಕೇನು ಜಗಳಕ್ಕೆ ಬಿದ್ದಿದ್ರಂತೆ. ಅವ್ರು ಮಾಡೋವೆಲ್ಲ ಸರಿ ಕಾಣ್ತಾವ ನಿನಗೆ, ಅವನ್ನ ಮಾತ್ರ ಆಯ್ಕಿಲ್ಲ. ಅವ್ನ ಮಾತ್ಕೊಂಡು ಚೆನ್ನಾಗಿ ಕಾಣಕ್ಕಿಲ್ಲ ನಿನಗೆ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೇ.
ಏನು ನಿಮ್ಮ ಅವ್ವನಿಗೇನು? ಯಾರು ಜಗಳಕ್ಕೆ ಬೀಳಕ್ಕೆ ಹೋಗಿದ್ರು? ಯಾರು ಜಗಳಕ್ಕೆ ಬೀಳಕ್ಕೆ ಹೋಗಿದ್ರು? ಎಲ್ಲರಿಯ? ಹಾಂ, ಸೊಸೆ ಅಪ್ರೂಪ್ದಂಗೆ ಬಸ್ರಾಗವಳೆ, ಹೆಂಗೋ ನಮ್ಮ ಮನೆ ಬೆಳಗ್ತದೆ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಅಂತಾನೆ ಬಿಟ್ಟು ಇವಳು ಈ ಥರ ನಾಟಕ ತೆಗ್ದೇ ಬಿಟ್ಲಲ್ಲ. ಹಾಂ, ಮನೆ ಜನಕ್ಕೆ ಈ ಥರ ಕರ್ಬುಲ್ ಬುದ್ಧಿ ಕಲ್ತಾಗ ಮನೆ ಉದ್ಧಾರ ಆದದ? ಮನೆ ಉದ್ಧಾರ ಆದದ ಹೇಳು? ಯಾರ ಹೆಸ್ರು ಹೇಳ್ತಿತ್ತು ಅದು? ಕಂಡವ್ರ ಹೆಸ್ರು ಹೇಳ್ತಿತ್ತಾ?
ಮಾಡ್ಸ್ಕೊಳ್ಳಕ್ಕೂ ಅವ್ರಿಗೂ ಎಗತೆ ಇರ್ಬೇಕನಪ್ಪ. ಅಂತವ್ರು ಇಂಥವ್ರು ಅಂತ ಕೈಲಿ ಬಾರಿ ಅಂತ ಮಾತಾಡಿದ್ರೆ ಒಡೆಯಕ್ಕೆ ಬಂದನಂತೆ ಅಣ್ಣನುವೇ ಅವಳುವೆ ಹಂಗೆ ಬುದ್ಧಿ ಕಲಿಯೋದು.
ಹ್ಞೂ ಕಣವ, ಬಂಡು ಬಂಡಿಗೆ ತಗೊಂಡು ಏನು ಗೊದ್ಲ ಮಟ್ಟೆ ಏನೋ ತಗೊಂಡು ಹೊಡಿತಿದ್ರು ನಿಮ್ಮ ಅವನಿಗೆ. ಓಸಿಯಾ ಇಟ್ಟೊಂದೊಡೆ ತಗೊಂಡು ಹೊಡಿತಿದ್ರು ಎಲ್ಲ ಸೇರ್ಕೊಂಡು. ಮಾತ್ಕೊಳ ಹೊಸಿ ಆಳ್ತೋಗಿ ಮಾತಾಡೋದು ಕಲೀರಿ ನೀವು. ಇನ್ನು ಮುಂದೆ ಯತ್ನೆ ಮಾಡೋದನ್ನ ಕಲಿಬೇಕು. ಯಾವ ಸರಿ ಯಾವ ತಪ್ಪು ಅನ್ನೋದನ್ನ ಯತ್ನೆ ಮಾಡೋಷ್ಟು ಬುದ್ಧಿ ಇಲ್ವ ನಿನಗೆ? ನಾಲ್ಕು ಸರ ಕಲ್ತಿರೋಳು ನೀನು, ತಿರ್ಗಾ ಮಾತಾಡ್ತೀಯಲ್ಲ ನೀನು. ಓ.
ಅಲ್ಲಕನಪ್ಪ, ಮನೆ ಬಾಕ್ಲಿಗೆ ಬಂದ ಅವನ್ನ ಹೋಗುವಂತ ಕಳ್ಸೋಷ್ಟು ಕಟ್ಗೆ ನಾನು ಅಲ್ಲಕನವ. ನಾನು ಏನು ಮಾಡನೆ, ಮನೆ ಬತ್ತು ನನಗೆ ಅಲ್ಲಿ ಇರೋಕ್ಕಾಯ್ಕಿಲ್ಲ, ಹಿಂಗೆ ಜಗಳ ಮಾಡ್ತಾರೆ, ನಾನು ಇರ್ತೀನಿ ಇಲ್ಲೇ ಅಂತೂ ಇರ್ಬೇಡಿ ಹೋಗಿ ಅಂತ ತಳ್ಳಕದ. ತಿರ್ಗಾ ಹೇಳ್ತೀಯಲ್ಲ ನೀನು.
ಬಿಡಕ್ಕಾಗ್ಬಿಟ್ಟದವ ನಿನಗೆ, ತಳುಬೇಡ. ಇವತ್ತು ಆಗಿದ ಕೆಲಸಕ್ಕೆ ಏನು ಕೆಲಸ ಆಗಿತ್ತು ಗೊತ್ತಾ? ಇವತ್ತು ನಮ್ಮ ಮನೆನೇ ಹಾಳಾಗೋಗೋದು ಒಂದೇಗಳಿಗೆ.
ಏನಾಗಿತ್ತಪ್ಪ, ಏನಾಯ್ತು?
ಏನಾಗಬೇಕಾಗಿತ್ತು? ಮನೆ ಅದೇನೋ ನೀರು ಬಿಟ್ಟಿದ್ರಂತೆ, ನಾವು ಇತ್ತಿತ್ತಿಲ್ಲ. ನೀರು ಹಿಡಿಯೋಕೆ ಅಂತ ಹೋಗಾಳೆ. ಎರಡು ಮೂರು ಸತಿ ಉಯ್ ತಂದು ಉಯ್ದವಳೆ. ಮೂರನೇ ಸತಿಗೆ ಕಾಲು ಜಾರು ಬಿದ್ದು ಇನ್ನೊಂದು ಚೂರು ಗುಣ್ಕಲ್ಲು ಒತ್ತಿಲ್ಲ ಇತ್ತು. ಏನಾರೇ ಗುಣ್ಕಲ್ಲು ಪಕ್ಕದಲ್ಲಿ ಬೀಳೋ ಬದಲಿಗೆ ಅವಳು ಏನಾರು ಗುಣ್ಕಲ್ ಮ್ಯಾಗ ಬಿದ್ದಿದ್ರು ಮಾತ್ರ ಹೊಟ್ಟೆಲಿರೋ ಮಗ ಇಲ್ಲಕ್ಕೆ ಇಲ್ಲ.
ಆಮೇಲೆ ಆಮೇಲೆ ಏನಾಯ್ತಪ್ಪ?
ಆಮೇಲೇನು, ಹಾಸ್ಪಿಟ್ಲ್ ಕರ್ಕೊ ಹೋಗಿದ್ದೆ. ಸದ್ಯಕ್ಕೇನು ತೊಂದರೆ ಇಲ್ಲ ಅಂದ್ಬಿಟ್ಟು ಕಳ್ಸವ್ರೆ. ಈ ಮುಂಡೆಗೆ ಮಾನ ಮರ್ವದಿ ಬೇಡ ಸೋಬ ಇವಳಿಗೆ. ಈ ಮುಂಡೆ ದರಿದ್ರು ಮುಂಡೆ ಏನು ಆ ಕಡೆಯಿಂದ ಒಪ್ಪಿಸ್ಕೊಬರೋಳು. 14 ವರ್ಷ ಆಗದೆ ಮದುವೆ ಆಗಿ ಅವಳು ಹೊಟ್ಟೆಲಿ ಒಂದು ಮಗ ಇರೋ ಹೇಗೈತೆ ಇಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಬಂಜೆ ಗುಡ್ಡಿ ಅನ್ಕೊಂಡು ಇವಳೇ ಹೇಳ್ಕೊಬತ್ತಿದ್ಲಲ್ಲ. ಈಗ ಹೆಂಗೋ ಭಗವಂತ ಕಂಡುಬಿಟ್ಟು ಒಂದು ಒಳ್ಳೇದಾಗದಲ್ಲ ಮಗಿನ ನಾವು. ಹೆಂಗೆ ಹೂನಂಗೆ ನಾವು ನೋಡ್ಕೋಬೇಕು ನಾವು. ಈ ಬುದ್ಧಿಯ ಕಲಿಬೋದ ಇವಳು? ಯಾರ ಹೆಸ್ರು ಹೇಳ್ತಿತ್ತು? ಕಂಡವ್ರ ಮನೆ ಹೆಸ್ರು ಹೇಳ್ತಿತ್ತು ಅದು? ಈ ಥರ ಬುದ್ಧಿ ಕಲ್ತ್ಕೊಂಡು ಇವತ್ತು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ ಅಂತ ಹೇಳ್ತಿರೋದು? ಇವಳಿಗೆ ಒಂಚೂರಾರು ದಿಗ್ಲಿತದ ದಿಗ್ಲಿತದ ಹೇಳು? ಯಾವ ಥರ ಬುದ್ಧಿ ಕಲ್ತ್ಕೊಂಡು ಹಿಂಗೆ ನಮ್ಮ ಮನೆ ಹಾಳು ಮಾಡ್ತಾ ಕುಂತವಳಲ್ಲ ಇವಳು.
ಆ ಊರಲ್ಲಿ ಇರ್ಬೇಕಪ್ಪ ನೀನು, ಸುಮ್ಮನೆ ಊನ್ನೇ ಮಾತಾಡೋದಲ್ಲ ನೀನು. ಆ ಊರಲ್ಲಿ ಅದು ಇರಬೇಕು ಯೋಗ್ಯತೆ. ಮಾತಾಡ್ಬೇಡ್ದು, ನಿಷ್ಠುರ ಮಾಡ್ಕೋಬೇಡ್ದು ಅನ್ನೋದು ಅವರಲ್ಲೂ ಇರಬೇಕು. ಯಾಕೆ ಕೈಲಿ ಬೈಲಿ ಅಂತ ಮಾತಾಡ್ಬೇಕಾಗಿತ್ತು? ಏನಂದ್ರು ಅನ್ಸ್ಕೊಬಿಟ್ಟಾರ. ಮೊದಲೆಲ್ಲ ಅದಕ್ಕೆ ಹಂಗೆ ಮಾತಾಡ್ತಿದ್ಲ, ಈಗ ಹಿಂಗಾಗ್ಬಿಟ್ಟಿನಿ, ಬಸರಾಗ್ಬಿಟ್ಟಿನಿ ಅಂದ್ಬಿಟ್ಟು ಮಾತಾಡ್ಬಿಟ್ರೆ ಸರ್ ಬಂದದಪ್ಪ ಹೇಳ್ತೀಯಲ್ಲ ನೀನು, ಯಾಕಪ್ಪ ಮಾತಾಡ್ಬೇಕು?
ಅಯ್ಯೋ, ಅವಳು ಮಾತಾಡಕ್ಕಿಲ್ಲ ಕಣವ. ಈ ಉಳೆಯ ಕಾಲ ಕೆರ್ಕೊಂಡು ಜಗಳಕ್ಕೆ ಹೋಯ್ತಾಳೆ. ಹಾಂ, ಇಬ್ರು ಕುಟುವೆ, ಗಂಡು ಹೆಂಡ್ತಿ ಕುಟುವೆ, ಅವ್ರ ಕುಟೆ ಜಗಳಕ್ಕೆ ಹೋಗೋದು ಇವಳು. ಹಾಂ, ಅದರಿಂದ ಅವನೇನೋ ಚುಕಾಯಿಸಿ ಒಂಚೂರು ಮಾತಾಡೋದಂತೆ. ಇವಳು ಮಾತಾಡ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಮಾತಾಡ್ತಿದ್ರು? ತಪ್ಪ ನಮ್ಮಲ್ಲೇ ಇಟ್ಕೊಂಡು ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋ ಸರಿಯವ?
ಸರಿ ಬಿಡು, ಆಯ್ತು, ಬರ್ತದ. ಅದೇನು ಕುತ್ಕೊ ಮಾತಾಡಿ ಸುಮ್ಕಿರು. ನಡಿ ವಾಡಿಕೆ. ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಬೇಡಿ, ಅಕ್ಕಪಕ್ಕದ ಜನಗಳು ನೋಡ್ತಾರೆ. ಮಗ ಅಕ್ಕಿ ಅತ್ತ ಹ್ಞೂ ಹಾಕಿವ್ನಿ ಕಣವ. ಅಪ್ಪ ಬಂದದ್ ನೋಡು, ಯಾವನಾರು ಬರ್ಲಾಕು, ನನಗೇನು?
ನಿಮ್ಮ ಮಗುನ್ ದುರಂಕರ್ನ ಬಡಿಯ ನಿನ್ನ.
ನಿನ್ನ ಮಕ್ ಬೆಂಕಿ ಯಾರು ಹಂಗಂದಿಲ್ಲ ನೀನು? ಯಾರು ಹಂಗಂದಿ ದುರಂಕಾರ ಅಂತ? ನಿನ್ ದುರಂಕಾರಕ್ಕೆ ಬೆಂಕಿ ಹಾಕಿ ಯಾಕು? ನನಗೇನು ಹೇಳಿ ನೀನು? ನಿನಗೆ ದುರಂಕಾರ ಬಂತ ಹೇಳ್ತಾರ ಅನ್ನಕಲ್ಲ. ಮಗನು ಸೊಸೆ ಸೇರ್ಕೊಂಡು ನೀನು ದರ್ಪ ದೌಲತ್ ತೋರ್ತಾರ ನೀನು. ನನಗೇನು ಹೇಳ್ತಾ ನೀನು? ನನಗೇನು ಹೇಳ್ತಾ ಅಂತ ದುರಂಕಾರ ಸಾಯ್ತಾರ ನೀನು. ನನಗೆ ಇನ್ನೊಂದ್ಸತಿ ಹಂಗನ್ಬೇಡ ನೀನು. ಆ ಮಾತ ವಾಪಸ್ ತಕೋ. ಯಾರು ಅಂತ ನೀನು ದುರಂಕಾರ ಅಂತ? ನಿನಗೆ ದುರಂಕಾರ ಬಂದಿರೋದು.
ಇಳಿಸ್ತೀನಿ ಮರುವಾದಿಯ ನಿನಗೆ. ಹೆಂಗೆ ಇಳಿಸ್ತೀನಿ ಅಂದ್ರೆ ದರ್ದ್ರ ಮುಡೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವಾದಿ ನಿನಗೆ?
ಏನ್ ಮರುವಾದಿ ಇಳಿಸಿ? ಅದೇನು ಇಳಿಸು ನೋಡ್ತೀನಿ ನಾನು. ಕಂಡಿನ ಕತ್ ಕೂತ್ಕಲ, ಜಾಸ್ತಿ ಮಾತಾಡಬೇಡ. ಸರಿ, ನಿನಗೆ ಹೆಂಗೆ ಇಳಿಸ್ತೀನಿ ಕಂಡಿದ್ಯಾ ನೀನು? ಓ ಪರವಾಗಿಲ್ಲ, ಸುಮಾರಾಗೆ ಅವನೇ, ಸುಮಾರಾಗೆ ಮಾತ್ಕೊಳ್ತಾವನೆ. ಇತ್ತಿತ್ತ ಬಾರ ಇದು ಮನೆ ಕಿತ್ಕೊತಿದ್ರು ಅಂತ ಆಯ್ತು ಅವ್ನ ಕತೆ. ಹೆಂಗ್ ಮಾತಾಡ್ತಾ ನೋಡು. ಸುಮ್ನಿರವ, ಆಯ್ತು ಸುಮ್ನಿರ್. ನೀನೇನ್ ಹಿಂಗ್ ಮಾತಾಡೋದು ನೀನು? ನೀನು ಏ
ಬಾ, ನೋಡು, ನಮ್ಮ ಅವ್ವ ಏನಾರು ಮಾತಾಡೋಣ, ಅವಳು ಬಾರಿ ಬಾ ಮಾತ್ಕೊಂಡು ಬಂದವ ಅಂತಿದ್ರೆ ನೋಡ್ದ ಯಾವ್ಯಾವ ಥರದಲ್ಲಿ ಮಾತ್ಕೊಡ್ತಾಳು ಅಂತ. ಹಿಂಗೆ ಆಡಿದ್ರೆ ಮನೇಲಿ ಯಾರು ಸುಮ್ಮನೆ ಯಾರು ಅಂದಂಗೆ ಅನ್ಸ್ಕೊಂಡಾರು?
ಅನ್ಸ್ಕೊಳ್ದಾರ ಇರ್ಲು ಹೋಗು. ಯಾವಾಗೂ ಯಾವನ್ಗೂ ಅನ್ಬೇಕು, ನನಗೇನು ಬತ್ತಿತ್ತು ಲಾಭ? ಲಾಭ ಏನ್ ಬತ್ತಿತ್ತು?
ದುರಂಕರ್ ಬೆಂಕಿ ಕಂದರು. ನಡಿ ನಡಿ, ಊರ್ಗೆ ಹೋಗದೆ.
ನಾನೇ ಬರನೆ? ಕೈಲಿ ಬಾಯ್ಲಿ ಅಂತ ಮಾತಾಡ್ತಾರ ಗುರ್ಸಟ್ಟಿನೂ ನನ್ನ ಮಗನೂ. ಅವ್ರ ತಗ ಬರೋಣ ನಾನು ಜೀತ ಮಾಡಕ್ಕೆ? ನಾನು ಬರಕಿಲ್ಲ ನಾನು.
ಎಷ್ಟು ದಿವ್ಸ ಗಂಟೆ ಇದೀವಿ? ಎಷ್ಟು ದಿವ್ಸ ಗಂಟೆ ಇದೆಯಾ?
ಅಂತ ಇರ್ತೀನಿ, ಅದು ನನಗೆ ಬಿಟ್ಟಿರೋದು. ನೀನೇನು ಹೇಳೋದು ನೀನು? ಎಷ್ಟು ದಿಸ್ಕೊಂಟ್ಲ ಇರ್ತೀನಪ್ಪ, ನನ್ನ ಇಷ್ಟ. ಏ ಇದೇನು ಚಂದ ಹಿಂಗೆ ಹಿಂಗೆ ಬುದ್ಧಿ ಕಲ್ತಿದ್ದೀರಲ್ಲ ನೀವು? ಅಯ್ಯೋ ಮುಂಡೆ ಮಗನೇ, ನನಗೆ ಹೊಡಿತೀಯಲ್ಲ. ನಿನ್ ಕೈ ಕಲ್ಸೋದಾಗ ನಿನಗೆ ಬರ್ಬಾರ್ ಬಂದಾಗ ನೀನು ಹಾಕ್ಕೊಟ್ಟೋಗ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ ಜನ್ಮಕ್ಕೆ ಒಂದಿಷ್ಟು ಬೆಂಕಿ ಇಕ್ಕ ಹೋಗ ಮಾನ್ಗೆಟ್ ನನ್ನ ಮಗನೇ. ನನಗೆ ಹೊಡೆಯಕ್ ಬತ್ತೀಯಲ್ಲ ನೀನು. ನೀನು ಉದ್ದಾರ ದಿನ ನೀನು ನನಗೆ ಯಾಕ್ಲ ಹೊಡ್ದಿ ನೀನು? ನಿನ್ ನಿಂದು ಮುಂದೆ ನಿನ್ ಋಣ ತಿಂದಿದ್ನ, ನಿನ್ ಋಣ ತಿಂದಿದ್ನಂತ ಏನ್ ಮಾಡ್ಸಕ್ಕಾಗಿದ್ದೀರ ನೀನು? ಏನ್ ಬೇಕಾದಾಗ ಮಾಡ್ಸಕ್ಕಾಗಿದೀಯ ಎರ್ತಿ ಅನ್ಬಿಟ್ಟು? ಏನು ಕಾಸು ಸಾರ ಮಾಡಿಸ್ಕೊಟ್ಟಿದೀಯಾ? ವಾಳ ಜುಮ್ಕಿ ಮಾಡಿಸ್ಕೊಟ್ಟಿದೀಯಾ? ಏನ್ ಮಾಡಿದಿ ನೀನು? ಯಾಕ್ಲ ಮಾಡ್ದಿ ನೀನು? ನಿನ್ ಬಾಯಲ್ಲಿ ಮುಣ್ಣಾಕ ನಿನ್ಗೆ ಬರ್ಬಾರ್ ಬಂದು ಹೋಯ್ತದೆ ಓದಲ್ಲ. ನಿನ್ಗೆ ಬರ್ಬಾರ್ದು ಬರ್ತದೆ ಕಣ. ನಾನು ಮೇಲೆ ಯಾಕ್ಲ ಕೈ ಮಾಡಿ ನೀನು ಚಾಡಿ ಮಾತು ಕಟ್ಕೊಂಡ್ ಕಟ್ಕೊಂಡ್ ಬಂದು ಕುಣ್ದೀರ ನೀನು? ಯಾಕನಪ್ಪ, ಯಾಕಪ್ಪ ಹೊಡ್ದಿ ನೀನು? ಯಾಕೆ ಹೊಡ್ದಿ ನೀನು ಅವ್ನಿಗೆ ನೀನು? ಅದೇನು ಬುದ್ಧಿ ಕಲ್ತಿದ್ದೀರೋ ಕಣೆ, ಕಲ್ತಿರೋದನ್ನ ಬಿಡಕ್ಕಿವಲ್ಲ ನೀವು. ಇಲ್ಲಿ ಅಕ್ಕಪಕ್ಕದ ಜನಗಳು ಆಡ್ಕೋಬೇಕಲ್ಲ ನಮ್ಮನ್ನ ಹತ್ಕೊಂಡ್ ಗಾಡಿರ ನೀವು. ಏ
ಹಂಗೆ ಬೊಗಳ್ತಾ ಇದ್ದಾಳೆ ನೋಡು. ಯಾಕೆ ಬಂದಿದ್ದಾರು, ಏನು ಎಂತು ಅನ್ನೋದನ್ನ ವಿಚಾರಿಸ್ತಾ ಇದ್ದಾಳೆ ನೋಡು. ಹಾಂ, ಯಾವ ಥರ ಮಾತಾಡ್ತಾ ಇದ್ದಾಳು ಅಂತ. ನಾನು ಏನು ತಪ್ಪು ಹೇಳೋದನ್ನ ಹೋಗಿ ರೆಡಿಯಾಗಿ ಊರಿಗೆ ಹೋಗೋದ ಅಂದರೆ ಯಾವ ಥರ ಆಡ್ತಾಳೆ ನೋಡು.
ಬರಕಿಲ್ಲ ಕಣಲ್ಲ, ನಾನಂತೂ ಬರಕಿಲ್ಲ ಕಣ. ನಾನು ಬರಕಿಲ್ಲ ಅಂದ್ರೆ ಬರಕಿಲ್ಲ ನಾನು. ಅದಕ್ಕೆ ಜಾರ್ ಬಿದ್ಬಿಟ್ಟು ಹೊಟ್ಟೆಗೆ ಏಟಾಗ್ಬಿಡೋದಂತೆ ಕಣ ಚೂರು ಅನುಭವಿಸ್ತಾರೆ ಕಣವ. ನಾನು ಕಣ್ಣಲ್ಲಿ ಕಣ್ಣೀರು ಹಾಕ್ತೋರು ಅನುಭವಿಸ್ತಾನೆ ಇದ್ದಾರ. ನಾನು ಇವತ್ತು ಒಂದು ಹಳ್ಳಿ ಮೈತಾಗ ಬಂದು ಕೂತೀನಿಲ್ಲ ನಾನು, ನನಗೆ ಎಷ್ಟು ಅನ್ಸ್ಬೇಡ, ನನಗೆ ಎಷ್ಟು ಮನ್ಸು ನೋವಾಗಬೇಡ. ಹಾಂ ಹೇಳು, ಇವತ್ತು ಹಳ್ಳಿ ಮೈನ್ ಕಾಲ್ಸಂದಿಗೆ ಬಂದೀನಿಲ್ಲ ನಾನು, ನನಗೆ ಹೆಂಗೆ ಅನ್ಸ್ಬೇಡ, ನಾನು ಸಾಪ ತಡ್ತಾನೆ ಇದ್ದದ.
ಹ್ಞೂ, ನಿನ್ನ ಒಂದು ದರ್ದ್ರ ಮುಂಡೆ ದರ್ದ್ರ ಮುಂಡೆ, ನೀನು ಕರೆಯಕ್ಕೆ ಬಂದಲ್ಲಿ ನನ್ನ ಮೆಟ್ಟಕೊಂಡು ನಾನೇ ಹೊಡ್ಕೋಬೇಕು ಹೋಗು. ನೀನು ಉದ್ದಾರ ಆಗೋ ಬುದ್ಧಿ ಕತ್ತೀರ ಇವತ್ತರ ಯಾವತ್ತು ನೀನು ಆ ಮಗಿನ ಎತ್ಕೊಳಕ್ಕೆ ಬಂದ್ಬಿಟ್ರು ನಿನ್ನ ಕೈ ಕಾಲು ತೆಗೆದು ಬಿಡ್ತೀನಿ ನಿನ್ನ. ಇಲ್ಲೇ ಬಿದ್ದಿರ್ಬೇಕು ನೀನು. ಈಗ ಇಲ್ಲೇ ಉಳ್ಕೊಳಕ್ಕೆ ನಿಂತಿದ್ದೀರ ನಿಂತ ಅಳಿಮೈನ ಮನೆ ಅದು ಎಷ್ಟು ದಿವ್ಸ ಗಂಟೆ ಅಳಿಮೈ ಆದನು ನಾನು ನೋಡ್ತೀನಿ. ಯಾವತ್ತಿದ್ರು ಮಗನೇ ಆಗಬೇಕು ತಿಳ್ಕೊಳ್ಳೋ ಬಡ್ಡಿ.
ಇದ್ಯಾಕೆ ಹಿಂಗೆ ಮಾತಾಡಿ ನೀನು? ಓ ಸರಿ ಕಂತ ಹಾಕಿದ್ರೆ ಅಕ್ಕಪಕ್ಕದಲ್ಲಿ ನಮ್ಮನ್ನ ಮಾನ ಮರೋದಿ ಕಳಿಬೇಕು ಅಂತಾನೆ ಕಾಯ್ಕೊಂಡು ಕೂತಿದ್ದೀಯ ನೀನು. ಇದೊಳೆ ಸರಿ ಆಯ್ತು ನಿಂದು. ಅಲ್ಲಕನಪ್ಪ ಸುಮ್ಮನಿರಪ್ಪ, ಇದಕ್ಕಪ್ಪ ನಾನು ತಾಳ್ಮೇಲೆ ಮಾತಾಡ್ತೀನಿ ಸುಮ್ಕಿರ್, ನೀನೇನು ಹಿಂಗೆ ಆಡ್ತಿದ್ದೀನಿ ನೀನು? ಓ ಸರಿ ಕಂದ್ಬಿಡು, ಹಿಂಗೆ ಎದ್ದ ಬಿದ್ದ ಅನ್ಕೊಂಡು ಹಿಂಗೆ ನಿಂತ್ಕೊಂಡ್ರೆ ಒಬ್ರಿಗೊಬ್ರು ಚೆನ್ನಾಯ್ತು ಸಂಸಾರ.
ಅವಳು ಕುಟೆ ನೈಸಾಗಿ ಮಾತಾಡೋದು ನಾನು. ಆ ಬಡ್ಡಿ ಕುಟೆ ಮಾತು ನನಗೆ, ಆ ದರ್ದ್ರ ಬಡ್ಡಿ ಕುಟೆ, ಆ ಬಡ್ಡಿಯಿಂದ ನಂಗೆ ನೆಮ್ಮದಿಲ್ದಂಗೆ ಆಗದೆ ದರ್ದ್ರ ಮುಡೆಯಿಂದ.
ಹೋಗಲೇ ತಿರ್ಕೆ ನನ್ನ ಮಗನೇ, ಹೋಗೋ ನನ್ನ ಮಗನೇ, ಹೋಗೋ ನನ್ನ ಹಟ್ಕಳ್ನೆ, ಸರಿಯಾಗಿ ಇಳಿಸ್ಬಿಟ್ಟಾನ ಮರುವದಿ ನಿನ್ಗೆ.
ಮಗು ಒದ್ದಾದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ.
ಬಾಲ ಅದೇನ್ ಮಾಡಿ ಬಾಲ ಮಾಡು, ಅದೇನ್ ಮಾಡಿಲ್ಲ ಬಾಲ ಹೊಡೆದಿರ ಬಾಲ ಹೊಡಿ ಬರ ನೀನು, ನಾನು ನೋಡ್ತೀನಿ. ಅಪ್ಪ ಅಪ್ಪ ಸುಮ್ಕಿರಪ್ಪ ನೀನು, ಸುಮ್ಕಿರಪ್ಪ ನೀನು, ನೀನು ಏನು ಇದು ಮಾಡ್ಬೇಡ.
ಮತ್ತು ನೋಡಿ ಹೆಂಗೆ ಬೊಗಳ್ತಾ ಇದ್ದಾಳು, ಹೆಂಗೆ ಬೊಗಳ್ತಾ ಇದ್ದಾಳು ನೋಡವ. ಬಂದ್ರೆಷ್ಟು ಬಿಟ್ರೆಷ್ಟು ಹೋಗ್ನೆ, ನಿನ್ನಿಂದ ಏನಾರಲ್ಲಿ ಬೆಳ್ಕರಿತಿಯಲ್ಲ ಕತೆ, ನೀನು ನಿನ್ನಿಂದ ಬೆಳ್ಕರಿತಿಯಲ್ಲ ಆಯ್ತಾ? ಏನು ನನ್ನಿಂದ ಕೋಳಿ ಬೆಳ್ಕರ್ತದೆ ಅಂತ ಅನ್ಕೊಬೇಡ ನೀನು. ನೋಡ್ಕೊ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂತ ಬತ್ತಿಯಲ್ಲ ಅವಾಗಿರೋದು ನಿನಗೆ, ಇವತ್ತೇನು.
ತಿರ್ಕೆ ನೀನು ಕಟ್ಟೋಗು ನಿನ್ನ ಮಗಂದು ನಿನ್ನ ಸೊಸೆನೂ ಕಾಲ ನಾನೇ ಕಟ್ಟಕ್ ಬರಲ್ಲ, ಹಣೆ ಬಂದಿದ್ದಲ್ಲ ನಿನ್ ನನಗೆ ಕಟ್ಟಕ್ಕೆ ಕಾಲ ನಾನೇ ಕಟ್ಟನೆ. ಆ ಗುರ್ಸಟಿ ಒಂದೊಂದು ಮಾತಂದಿದ್ದಳ್ಳ ನನಗೆ. ಅವು ಮಾತಾಡಿರೋ ಮಾತುಗಳು ಎದೆಲ್ಲಿ ನಿಂತ ನನಗೆ ಗೊತ್ತಾ? ಅವಳು ಮಾತಾಡಿರೋ ಮಾತುಗಳು ಎದೆಲಿ ಚುತ್ತ ಕುಂತವೆ ಕಣವ, ಕಾರೆ ಮುಳ್ಳು ಚುಚ್ಚಂಗೆ ಚುತ್ತ ಕುಂತವೆ ನಮಗೆ. ನಾನು ಎಷ್ಟು ತಡ್ಕೊಂಡಿರ್ಬೇಕು ನಿನಗೆ ಸೊಸೆನು ಮಗನೇ ಹೆಚ್ಚಾಗಿದ್ದಾನ. ನಾನು ನೋಡ್ತೀನಿ ಹೋಗಿ ಎಷ್ಟು ತಿಸ್ಕೊಂಡು ಚೆನ್ನಾಗಿದ್ದೀ ಅಂತ, ಎಷ್ಟು ತಿಸ್ಕೊಂಡು ತಿಕ್ಕೊಳ್ಳು ಅಂತ ನಾನು ಕಂಡಿನಿ ಕಾಣ್ತೀನಿ ಕತ್ ಹೋಲ, ಜಾಸ್ತಿ ಮಾತಾಡಬೇಡ.
ಮಗುನ್ ಮಕನ ಬಡಿಯ ನಿನ್ನ.
ಅವನು ಮಕನೆ ಬಡ್ಕೋಗು ಹೋಗಿ, ಇಲ್ಲಿ ಯಾರಿಗೆ ಹೇಳ್ತೇವೆ.
ಬಾ ಬಾ, ಬರ್ದಾರ ಇದೆಯಾ? ಒಂದಲ್ಲ ಒಂದು ದಿವಸ ಬರ್ಬೇಕು, ಕಾಲ್ ಕಟ್ಕೊಂಡು ಹೋಗಿ ಬಾ, ನಿನ್ಗೆ ಸರಿಯಾಗಿ ಹೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.